Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಯಾರೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇವತ್ತು ಸ್ಯಾಟರ್ಡೇ ಮಧ್ಯಾಹ್ನದ ಮೇಲಿಂದ, ಅಂದರೆ ಸಂಜೆ ಒಂದು 4 ಓ ಕ್ಲಾಕಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ಯಾಟರ್ಡೇ ನಮ್ಮ ಮನೆ ವಾರ ಆಗಿರೋದ್ರಿಂದ ನಾನು ಬೆಳಗ್ಗೆನೇ ಪೂಜೆ ಮಾಡೋಣ ಅಂದ್ಕೊಂಡೆ, ಬೆಳಗ್ಗೆ ಆಗಲಿಲ್ಲ. ನಮ್ಮ ಹಸ್ಬೆಂಡು ಹಾಗೆ ನಮ್ಮ ಮಾವ ಇಬ್ಬರು ಕೂಡ ಲೇಟ್ ಆಯಿತು ಅಂತೇಳಿ ಬೇಗ ಕೆಲ್ಸಕ್ಕೆ ಹೋದರು. ಸೊ ಅವರು ಬೇಗ ಹೋದರು. ಸೊ ಪೂಜೆ ಸಾಮಾನು ಹಾಗೆ ಹೂವು ಏನೂ ತರಿಸ್ಕೊಂಡಿರಲಿಲ್ಲ, ಲೇಟ್ ಆಯಿತು, ಸಂಜೆ ತಂದು ಕೊಡ್ತೀನಿ ಅಂತ ಹೇಳಿದರು. ಸೊ ಆಯಿತು ಅಂತ ಹೇಳಿ ನಾನು ಸುಮ್ಮನೆ ಆದೆ. ಸೊ ಸ್ವಲ್ಪ ಮನೆ ಕೆಲಸ ಎಲ್ಲ ಏನು ಬೆಳಗ್ಗೆಯಿಂದ ಮಾಡಿರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸೊ ಕಿಚನ್ನು ಅಷ್ಟೇ, ಮಧ್ಯಾಹ್ನ ಊಟ ಮಾಡಿದ್ದು ಎಲ್ಲ ಹಾಗೆ ಇತ್ತು, ಸೊ ಕ್ಲೀನ್ ಮಾಡಿರಲಿಲ್ಲ. ಸೊ ಒಟ್ಟಿಗೆ ಕ್ಲೀನ್ ಮಾಡಿ ಸಂಜೆನೇ ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ಮಧ್ಯಾಹ್ನದ ಮೇಲಿಂದ ಎಲ್ಲ ಕೆಲಸ ಮಾಡ್ಕೋತಿದ್ದೀನಿ. ಬೆಳಗ್ಗೆಯಿಂದ ಫುಲ್ಲು ರೆಸ್ಟ್ ಮಾಡಿದ್ದೆ ಆಯಿತು. ತಿಂಡಿ ಮಾಡಿ ತಿಂದು ಸ್ವಲ್ಪ ಹೊತ್ತು ಅದ್ವಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ದು. ಸೊ ಮಧ್ಯಾಹ್ನದ ಮೇಲಿಂದ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟು ಪಾತ್ರೆ ಇದ್ದರೆ ಸ್ವಲ್ಪ ಕಿಚನ್ ನೋಡೋಕ್ಕೆ ಒಂಥರ ಅನಿಸುತ್ತೆ. ಸೊ ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ಎಲ್ಲ ನೀಟಾಗಿ ಜೋಡಿಸಿ ಎತ್ತಿಟ್ಕೊಂಡೆ.
ಆಮೇಲೆ
ಹಾಗೆ ಸ್ವಲ್ಪ ತರಕಾರಿನೆಲ್ಲ ತರಿಸಿದ್ದೆ, ಅದನ್ನೆಲ್ಲ ಎತ್ತಿಟ್ಟಿರಲಿಲ್ಲ. ಸೊ ಸ್ವಲ್ಪ ಫ್ರಿಜ್ಜು ಕೂಡ ಕ್ಲೀನ್ ಮಾಡಬೇಕಿತ್ತು. ಸೊ ಅದಕ್ಕೆ ಸಂಜೆನೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒಟ್ಟಿಗೆ ಎತ್ತಿಡೋಣ ಅಂತೇಳಿ ನಾನು ತರಕಾರಿನೂ ಕೂಡ ವಾಶ್ ಮಾಡಿ ಎತ್ತಿಟ್ಟಿರಲಿಲ್ಲ. ಸೊ ಇವಾಗ ಎಲ್ಲ ಒಟ್ಟಿಗೆ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀಟಾಗಿ ವಾಶ್ ಮಾಡ್ಕೊತಿದ್ದೀನಿ. ಹಾಗೆ ಇಟ್ಟರೆ ಎಲ್ಲ ಬೇಗ ಹಾಳಾಗಿಬಿಡುತ್ತೆ. ಸೊ ಎಲ್ಲ ಗಲೀಜಿರುತ್ತೆ ಅದ್ರ ಮೇಲೂ. ಸೊ ಅದರಿಂದ ನಾನು ಕವರಲ್ಲೇ ಹಾಕಿಡೋದ್ರಿಂದ ಬೇಗ ಹಾಳಾಗಿಬಿಡುತ್ತೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ನೀಟಾಗಿ ವಾಶ್ ಮಾಡಿ ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಬಿಟ್ಟು ಆಮೇಲೆ ಎಲ್ಲ ನೀಟಾಗಿ ಒಂದೊಂದಾಗಿ ಎತ್ತಿ ಸಪ್ರೇಟ್ ಎತ್ತಿ ಇಟ್ಕೋತೀನಿ. ಸೊ ಅದಕ್ಕೆ ನಾನು ನೀಟಾಗಿ ಇದನ್ನೆಲ್ಲ ವಾಶ್ ಮಾಡಿಕೊಂಡೆ. ಸೊ ಹಾಗೆ ಸೊಪ್ಪು ಕೂಡ ಕಿತ್ಕೊಂಡು ಬಂದಿದ್ವಿ ನಾನು ನಮ್ಮ ಅತ್ತೆ ಇಬ್ಬರು ಹೋಗಿ. ಪಕ್ಕ ನಮ್ಮ ಮನೆ ಪಕ್ಕ ಖಾಲಿ ಸೈಟ್ ಇದೆ, ಅಲ್ಲಿ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿದ್ದೀವಿ ನಾವು. ಅಲ್ಲಿ ಸ್ವಲ್ಪ ಸೊಪ್ಪನ್ನ ಹಾಕಿದ್ವಿ. ಬಟ್ ಇಲ್ಲಿ ಇಲಿ ಕಾಟ ಜಾಸ್ತಿ, ಅದೆಲ್ಲ ತಿನ್ಕೊಬಿಟ್ಟಿತ್ತು. ಬಟ್ ಇವಾಗ ಮಳೆ ಬಿದ್ದಿರೋದ್ರಿಂದ ನ್ಯಾಚುರಲ್ಲಾಗಿ ಸೊಪ್ಪೆಲ್ಲ ಅದೇ ಇದಾಗಿತ್ತು. ಸೊ ಅದನ್ನೆಲ್ಲ ಕಿತ್ಕೊಂಬರೋಣ, ಸೊಪ್ಪು ಬೆಳೆದಿತ್ತಲ್ಲ ಅಲ್ಲಿ ಕಿತ್ಕೊಂಡು ಬರೋಣ, ಚೆನ್ನಾಗಿತ್ತು ಅಂತ ಹೇಳಿ ಹೋಗಿ ಕಿತ್ಕೊಂಡು ಬಂದ್ವಿ. ಮಳೆ ಬಿದ್ದಾಗಂತೂ ಸೊಪ್ಪೆಲ್ಲ ಚೆನ್ನಾಗಿ ಚಿಗುರಿರುತ್ತೆ, ತುಂಬ ಚೆನ್ನಾಗಿತ್ತು ಸೊಪ್ಪಂತೂ. ಹೋಗಿ ಕಿತ್ಕೊಂಡು ಬಂದು ಅದನ್ನು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಸೊ ಸಂಜೆ ಸಾಂಬಾರಿಗೂ ಒಟ್ಟಿಗೆ ಇವಾಗ ಮಾಡಿಬಿಡೋಣ, ಸಂಜೆ ಬೇಗ ಒಗ್ಗರಣೆ ಹಾಕ್ಕೋಬೋದು ಅಂತ ಹೇಳಿ ಫಸ್ಟು ಸಾಂಬಾರಿಗೂ ರೆಡಿ ಮಾಡೋಣ ಅಂತ ಹೇಳಿ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ಹಾಗೆ ತರಕಾರಿನೂ ಸ್ವಲ್ಪ ಅದು ಡ್ರೈ ಆಗಲಿ ಅಂತ ಹೇಳಿ ಅದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದು ಒಣಗಿರುತ್ತೆ ಅಷ್ಟರಲ್ಲಿ ಅಂತ ಹೇಳಿ ನಾನು ಅಷ್ಟರಲ್ಲಿ ಫ್ರಿಜ್ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಹೆಸರುಬೇಳೆ ಹಾಗೆ ಸ್ವಲ್ಪ ತೊಗರಿಬೇಳೆನ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ಒಂದೆರಡು ಮೂರು ಸಲ ಆದರೂ ತೊಳಿತೀನಿ. ಅದರಲ್ಲೆಲ್ಲ ಧೂಳೇ ಇರುತ್ತೆ ಜಾಸ್ತಿ, ಫುಲ್ ವೈಟ್ ವೈಟೇ ಬರುತ್ತೆ. ಅದಕ್ಕೆ ನೀಟಾಗಿ 2-3 ಸಲ ವಾಶ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಏನೇನು ಬೇಕೋ ತರಕಾರಿ, ಟೊಮೆಟೊ, ಈರುಳ್ಳಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಸಾಂಬಾರು ಮಾಡಿಬಿಟ್ರೆ ಸಂಜೆ ಸ್ವಲ್ಪ ಟೆನ್ಷನ್ ಇರೋಲ್ಲ, ಮುದ್ದೆ ರೈಸ್ ಹಾಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೋಬೋದು ಅದ್ರ ಜೊತೆಗೆ ಅಂತ ಹೇಳಿ. ಪೂಜೆನೂ ಮಾಡಬೇಕಲ್ಲ, ಲೇಟ್ ಆಗುತ್ತೆ, ನಮ್ಮ ಅತ್ತೆ ಮಾವ ಬೇಗ ಊಟ ಮಾಡ್ತಾರಲ್ಲ, ಸೊ ಅದಕ್ಕೆ ಅಂತ ಹೇಳಿ ನಾನಿವಾಗ ಸಂಜೆನೇ ಬೇಗ ಸಾಂಬಾರಿಗೆ ಮಾಡ್ಕೋತಾ ಇದ್ದೀನಿ. ಸಾಂಬಾರು ಮಾಡ್ಕೊಬಿಟ್ರೆ ಸಂಜೆ ಮುದ್ದೆ ಬೇಗ ಮಾಡ್ಕೋಬೋದು ಅಂತ ಹೇಳಿ. ನೆಕ್ಸ್ಟ್ ಈ ತೊಗರಿ ಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಸೊಪ್ಪನ್ನು ಹಾಕಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸೊ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇನ್ನೊಂದು ಸ್ವಲ್ಪ ಸೊಪ್ಪಿತ್ತು ಅದನ್ನು ಹಾಕಿಬಿಟ್ಟು ನಾನಿಲ್ಲಿ ಒಂದು ಸ್ಪೂನಷ್ಟು ನಾನು ಮನೇಲೆ ಮಾಡಿಸಿರುವಂಥ ಖಾರದ ಪುಡಿನ ಹಾಕಿ ಅದನ್ನು ಬೇಯೋಕೆ ಇಟ್ಬಿಟ್ಟು ಆಮೇಲೆ ಫ್ರಿಜ್ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದು ಒಂದೆರಡು ವಿಷಿಲ್ ಆಗುತ್ತೆ ಅಂತ ಹೇಳಿ ಇಟ್ಟೆ. ಅಷ್ಟರಲ್ಲಿ ನಮ್ಮ ಅತ್ತೆನೂ ಕಾಫಿ ಮಾಡಿಕೊಡು ಅಂತ ಹೇಳಿದ್ರು. ಅವ್ರಿಗೂ ಕೋಲ್ಡ್ ಆಗಿತ್ತು, ಸೊ ಶುಂಠಿ ಕಾಫಿ ಮಾಡಿಕೊಡು ಅಂತ ಹೇಳಿದರು. ಸೊ ಆಯಿತು, ಅವ್ರಿಗೂ ಕಾಫಿ ಮಾಡಿಕೊಟ್ಬಿಟ್ಟು ನಾವು ಕಾಫಿ ಕುಡ್ಕೊಂಡು ಆಮೇಲೆ ಒಟ್ಟಿಗೆ ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಅದ್ವಿಗೂ ಹಾಲು ಕಾಯ್ಸೋಕೆ ಇಟ್ಬಿಟ್ಟು ನಾನಿಲ್ಲಿ ಶುಂಠಿ ಕಾಫಿಗೆ ಸ್ವಲ್ಪ ಹಾಲು, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಶುಂಠಿನ ಹಾಕಿ ನೀಟಾಗಿ ಕುದಿಸ್ಕೊಂಡು ಅವ್ರಿಗೂ ಕೊಟ್ಟೆ. ಆಮೇಲೆ ಅದ್ವಿಗೂ ಹಾಲು ಬಿಸಿ ಮಾಡಿಕೊಟ್ಬಿಟ್ಟು ಚಾಕೋಸ್ ಹಾಕ್ಕೊಟ್ಟೆ. ಅವನು ಸ್ವಲ್ಪ ಸಂಜೆ ಹೊತ್ತು ಏನಾದರೂ ಸ್ನ್ಯಾಕ್ಸ್ ತಿಂತಾನೆ. ಸೊ ಇವತ್ತು ಏನು ಸ್ನ್ಯಾಕ್ಸ್ ತಿಂದಿರಲಿಲ್ಲ, ಅದಕ್ಕೆ ಅವನಿಗೆ ಚಾಕೋಸ್ ಹಾಕಿ ಕೊಟ್ಟೆ ಹಾಲಿಗೆ. ಆಮೇಲೆ ನಾನು ಕಾಫಿ ಮಾಡಿಕೊಂಡು ಸ್ವಲ್ಪ ಹೊತ್ತು TV ನೋಡ್ಕೊಂಡು ಕೂತ್ಕೊಳ್ಳೋಣ ಅಂತ ಹೇಳಿ ವಿಕ್ರಾಂತ್ ರೋಣ ಮೂವಿ ಹಾಕಿದ್ರು, ನೋಡ್ಕೊಂಡು ಕಾಫಿ ಕುಡ್ಕೊಂಡು ಸ್ವಲ್ಪ ಹೊತ್ತು ನಮ್ಮ ಅತ್ತೆ ನಾನು ಅದ್ವಿ ಎಲ್ಲ ಮಾತಾಡ್ಕೊಂಡು ಆಟ ಆಡ್ಕೊಂಡು ಅವನ ಜೊತೆ ಕೂತ್ಕೊಂಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ ಅವನ ಜೊತೆ ಸ್ವಲ್ಪ ಹೊತ್ತು. ಅವನಿಗೂ ಅವ್ರ ಅಜ್ಜಿ ಜೊತೆ ಎಲ್ಲ ಕೂತ್ಕೊಂಡು ತಿನ್ಕೊಂಡು ಕೂತಿದ್ದ. ಸ್ವಲ್ಪ ಹೊತ್ತು ನಾನು ಕೂಡ ರೆಸ್ಟ್ ಮಾಡಿ ಆಮೇಲೆ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ಅವನು ಅಷ್ಟೇ ಮೂವಿ ಹಾಕ್ಕೊಡು ಮಮ್ಮಿ, ಮೂವಿ ಹಾಕ್ಕೊಡು ಅಂತ ಹೇಳ್ತಿದ್ದ. ಸೊ ಅದಕ್ಕೆ ವಿಕ್ರಾಂತ್ ರೋಣ ಮೂವಿ ಹಾಕ್ಕೊಟ್ಟಿದ್ದೆ. ಅದರಲ್ಲಿ ಗುಮ್ಮ ಅಂತ ಎಲ್ಲ ಇದು ಬರುತ್ತಲ್ಲ, ಅದನ್ನು ನೋಡ್ಕೊಂಡು ಅಮ್ಮ ಗುಮ್ಮ ಗುಮ್ಮ ಅಂದ್ಕೊಂಡು ಅವನು ಕೂಡ ಅವ್ರ ಅಜ್ಜಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಆಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಇದು ಮಾಡೋಣ ಅಂತ ಹೇಳಿ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸ್ವಲ್ಪ ಮನೆ ಬೆಳಗ್ಗೆಯಿಂದ ಏನೂ ಕೆಲಸನೇ ಮಾಡಿಲ್ಲ. ಇವತ್ತಂತೂ ಪೂಜೆ ಬೇಗ ಬೇಗ ಮೂಡಿದರೆ ಬೇಗ ಬೇಗ ಕೆಲಸ ಆಗಿಬಿಡುತ್ತೆ. ಸೊ ಏನೋ ಒಂಥರ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮಾಡಿ ಮನೆ ಗುಡಿಸಿ ಒರೆಸಿ ಸ್ವಲ್ಪ ಬಟ್ಟೆನೂ ಬೆಳಗ್ಗೆಯಿಂದ ವಾಶ್ ಮಾಡಿ ಒಣಗಾಕಿದ್ದೆ ಬೆಳಗ್ಗೆನೇ. ಸೊ ಅದನ್ನು ಎತ್ಕೊಬಂದು ಇಟ್ಬಿಟ್ಟು ಅದ್ವಿಗೂ ಫ್ರೆಶ್ ಅಪ್ ಮಾಡಿಸಿ ಅವನಿಗೂ ಅವ್ರ ಅಜ್ಜಿ ಜೊತೆ ಕಳಿಸ್ದೆ. ಅವನು ಸ್ವಲ್ಪ ಹೊತ್ತು ಮೇಲೆ ಆಟ ಆಡ್ಕೊಂಡು ಬರ್ತಾನೆ ಅಂತ ಹೇಳಿ ಟೆರೆಸ್ ಮೇಲೆ ಅವನು ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾನೆ. ಸೊ ಇಲ್ಲಿ ನಾನು ಫ್ರಿಜ್ ಕ್ಲೀನ್ ಮಾಡ್ತಿದ್ರೆ ಅವ್ನು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ ಅಂತ ಹೇಳಿ ಅವನಿಗೂ ಮೇಲ್ಗಡೆ ಕಳಿಸ್ದೆ. ಸೊ ಅವನು ಆಟ ಆಡ್ಕೊಂಡು ಮೇಲೆ ಇದ್ದರು. ಸೊ ನಾನು ಫಸ್ಟು ಆಮೇಲೆ ಮನೆ ಗುಡಿಸ್ಬಿಟ್ಟು ಫ್ರಿಜ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮನೆ ಒರೆಸ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಇಲ್ಲಿ ಎಲ್ಲ ಫ್ರಿಜ್ಜಲ್ಲಿ ಏನೇನಿದೆ ಎಲ್ಲನೂ ತೆಗೆದು ನೋಡಿ ಎಷ್ಟು ಗಲೀಜಾಗಿದೆ. ಅವನು ಅದ್ವಿ ಇವಾಗಂತೂ ಅವನಿಗೆಲ್ಲ ಎಟ್ಕಿಸುತ್ತೆ. ಸೊ ಹೋಗಿ ಹೋಗಿ ಡೋರ್ ತೆಗಿತಾ ಇರ್ತಾನೆ, ಏನಾದರೂ ಇಟ್ಟಿದ್ರೆ ಸಾಂಬಾರು ಗಿಂಬಾರು ಅದನ್ನೆಲ್ಲ ಚೆಲ್ಲೋದು ಆ ಥರ ಎಲ್ಲ ಮಾಡ್ತಿರ್ತಾನೆ. ಸೊ ಅದಕ್ಕೆ ತುಂಬ ಗಲೀಜಾಗಿತ್ತು. ಸೊ ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಇವತ್ತು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಏನೇನು ಥಿಂಗ್ಸ್ ಇಟ್ಟಿದ್ದೆ ಅದನ್ನೆಲ್ಲ ತೆಗೆದು ಕೆಳಗಡೆ ಇಟ್ಬಿಟ್ಟು ನೆಕ್ಸ್ಟ್ ಅಲ್ಲಿ ಒಳಗಡೆ ಇದ್ದಿದ್ದ ಇದನ್ನೆಲ್ಲ ಸ್ಟ್ಯಾಂಡೆಲ್ಲ ತಗೊಂಡೋಗಿ ವಾಶ್ ಮಾಡ್ಕೊಳ್ಳೋಣ. ಫಸ್ಟು ಅದನ್ನು ವಾಶ್ ಮಾಡಿ ಇಟ್ಬಿಟ್ರೆ ನಾನು ಫ್ರಿಜ್ ಒರೆಸೋ ಅಷ್ಟರಲ್ಲಿ ಇದು ಕೂಡ ಒಣಗಿರುತ್ತೆ ಅಂತ ಹೇಳಿ ಇದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ನಾನು ನಾರ್ಮಲಾಗಿ ಸೋಪ್ ಪಾತ್ರೆ ತೊಳೆಯೋ ಸೋಪಿಂದಲೇ ವಾಶ್ ಮಾಡಿ ಅದನ್ನು ಫ್ಯಾನ್ನ ಹಾಕಿ ಒಣಗಿಸೋಕೆ ಇಟ್ಬಿಟ್ಟು ಆಮೇಲೆ ನಾನು ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ವಾಶ್ ಮಾಡಿಬಿಟ್ಟು ಇಟ್ಟೆ. ಅಷ್ಟರಲ್ಲಿ ಆ ಫ್ರಿಜ್ಜು ಅಷ್ಟೇ ತುಂಬ ಗಲೀಜಾಗಿಬಿಟ್ಟಿತ್ತು. ಅದು ಏನು ಮಾಡ್ತಾನೆ ಅಂದರೆ ಸಾಂಬಾರೆಲ್ಲ ಚೆಲ್ಲಿಬಿಟ್ಟಿದ್ದ. ಅವ್ನು ಹಾಲು ಎತ್ಕೊಬರ್ತೀನಮ್ಮ ಕಾಯಿಸ್ಕೊಡು ಅಂತ ಹೇಳಿ ಹಾಲೆಲ್ಲ ಎತ್ಕೊಬರೋಕೆ ಹೋಗ್ತಾ ಇರ್ತಾನೆ. ಸೊ ಅವಾಗ ಎಷ್ಟು ಹೇಳಿದ್ರು ಕೇಳಲ್ಲ, ಹೋಗಬೇಡ ಹೋಗಬೇಡ ಅಂದರು ಹೋಗಿ ಡೋರ್ ತೆಗಿಯೋದು, ಮುಟ್ಟೋದು, ಹಾಕೋದು ಅಂತೆಲ್ಲ ಮಾಡ್ತಿರ್ತಾನೆ. ಅವಾಗೆಲ್ಲ ಚೆಲ್ಲಿರ್ತಾನೆ. ಸೊ ಅದರಿಂದ ಸ್ವಲ್ಪ ಗಲೀಜು ಗಲೀಜು ಅಂತ ಅನ್ನಿಸ್ತಿತ್ತು. ಸೊ ಇವತ್ತು ಸ್ವಲ್ಪ ಹೆಂಗಿದ್ರು ಕ್ಲೀನ್ ಮಾಡ್ತಾಯಿದ್ದೀನಿ, ಮಾಡೋಣ ನೀಟಾಗಿ ಅಂತ ಹೇಳಿ ಎಲ್ಲ ವಾಶ್ ಮಾಡಿ ಒಣಗಾಕ್ಬಿಟ್ಟು ನೆಕ್ಸ್ಟ್ ಒಂದೊಂದಾಗಿ ಈ ಥರ ನೀಟಾಗಿ ಒರೆಸ್ಕೊಂಡೆ. ನಾನಿಲ್ಲಿ ಬೇರೆ ಏನೂ ಹಾಕಿಲ್ಲ, ಸ್ವಲ್ಪ ಕೊಲಿನ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಅದರಿಂದ ನೀಟಾಗಿ ಗಲೀಜು ಏನೇ ಇದ್ದರೂ ಹೋಗುತ್ತೆ. ನಾನು ಒಣಗಿರೋ ಬಟ್ಟೆಯಿಂದನೇ ಇಲ್ಲಿ ನೀಟಾಗಿ ಫಸ್ಟ್ ಒರೆಸ್ಕೊಂಡು ಆಮೇಲೆ ಕೊಲಿನಿಂದ ನೀಟಾಗಿ ಒರೆಸ್ಕೊಂಡೆ ಒಂದೊಂದಾಗಿ. ಅಷ್ಟೇನು ಗಲೀಜು ಇರಲ್ಲ, ಬಟ್ ಸಾಂಬಾರು ಏನಾದರೂ ಚೆಲ್ಲಿದರೆ ಅಷ್ಟೇ ಅದರದ್ದು. ನಾನು ಆದರೂ ಇಲ್ಲಿ ಒಂದೊಂದು ಬಟ್ಟೆ ಹಾಕಿರ್ತೀನಿ. ಸೊ ಬಟ್ಟೆ ಗಲೀಜಾಗಿರುತ್ತೆ, ಬಟ್ಟೆನ ವಾಶ್ ಮಾಡ್ಕೋಬೋದು ಅಂತೇಳಿ ನಾನು ಯಾವಾಗಲೂ ಈ ಥರ ಬಟ್ಟೆ ಹಾಕಿರ್ತೀನಿ. ಸೊ ಬಟ್ಟೆನೆಲ್ಲ ತೆಗೆದು ಅದಕ್ಕೆ ವಾಶ ಮಾಡೋಕ್ಕೆ ಹಾಕಿಬಿಟ್ಟು ನೆಕ್ಸ್ಟ್ ಈ ಥರ ನೀಟಾಗೆಲ್ಲ ತೊಳೆದು ಕೊಲಿನಿಂದ ನೀಟಾಗೆಲ್ಲ ಒರೆಸ್ಕೊಂಡು ಆಮೇಲೆ ಬೇರೆ ಬಟ್ಟೆ ಹಾಕೋಣ ಅಂಥೇಳಿ ಎಲ್ಲ ಒರೆಸಿ ನೋಡಿ ಎಷ್ಟು ಗಲೀಜು ಅಂತ ಅನ್ನಿಸ್ತಿತ್ತು. ತುಂಬ ಗಲೀಜಾಗ್ಬಿಟ್ಟಿತ್ತು, ಫ್ರಿಜ್ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಎಲ್ಲ ಒಂದೊಂದಾಗಿ ನೀಟಾಗಿ ಒರೆಸ್ಕೊಂಡು ನೋಡಿ ಎಷ್ಟೆಲ್ಲ ಧೂಳಿದೆ. ಸೊ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ತ್ರಿಬಲ್ ಡೋರ್ ಆಗಿರೋದ್ರಿಂದ ನಾನು ಫಸ್ಟ್ ಇಲ್ಲಿ ಸೆಂಟ್ರ್ ಪಾರ್ಟ್ ಏನಿದೆ ಅದನ್ನು ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಕೆಳಗಡೆ ಅಲ್ಲೆಲ್ಲ ತರಕಾರಿ ಇಟ್ಟಿದ್ದೀನಿ. ಸೊ ಆಮೇಲೆಲ್ಲ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆಮೇಲೆ ಮಾಡ್ಕೊತಿದ್ದೀನಿ. ಫಸ್ಟು ಅದ್ವಿ ಬರೋಷ್ಟ್ರಲ್ಲಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ, ಅವ್ನು ಬಂದರೆ ಎಲ್ಲ ತೆಗಿಯೋದು ಮತ್ತೆ ಚೆಲ್ಲೋದು ಎಲ್ಲ ಮಾಡ್ತಿರ್ತಾನೆ. ಸೊ ಅದಕ್ಕೆ ಬೇಗ ಬೇಗ ಮಾಡಿಕೊಂಡೆ. ಆಮೇಲೆಲ್ಲ ಒಂದೊಂದಾಗಿ ಜೋಡಿಸಿಟ್ಬಿಟ್ಟು ಬಟ್ಟೆನ ನೀಟಾಗಿ ಚೇಂಜ್ ಮಾಡಿಕೊಂಡೆ, ಬೇರೆ ಬಟ್ಟೆ ಹಾಕಿ ಆಮೇಲೆಲ್ಲ ಒಂದೊಂದಾಗಿ ಇಟ್ಕೋತೀನಿ. ಈ ಥರ ಬಟ್ಟೆ ಹಾಕೋದ್ರಿಂದ ಅವನೇನು ಚೆಲ್ಲಿದ್ರು ಬಟ್ಟೆ ಮೇಲೆ ಚೆಲ್ಲುತ್ತೆ, ಬಟ್ಟೆನ ಚೇಂಜ್ ಮಾಡ್ಕೋಬೋದು. ಆ ಥರ ಕಾಟನ್ ಕರ್ಚೀಫು ಬೇರೆ ಟೇಬಲ್ ಏನಿರುತ್ತೆ ಅದೆಲ್ಲ ಗಲೀಜಾಗಲ್ಲ, ಫ್ರಿಜ್ ಅಷ್ಟು ಗಲೀಜಾಗಲ್ಲ ಅಂತ ಹೇಳಿ ಈ ಥರ ಬಟ್ಟೆ ಹಾಕ್ಕೊಂಡಿದ್ದೆ. ಸೊ ಆಮೇಲೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ನೋಡಿ ಈ ಥರ ಒಂದೊಂದಾಗಿ ಬಾಕ್ಸ್ ಇಟ್ಕೊಂಡಿದ್ದೀನಿ ನಾನು. ಈ ಥರ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮ್ಯಾಟೊ ಬುಟ್ಟಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಬೇರೆ ಬೇರೆ ಸಪ್ರೇಟ್ ಬಾಕ್ಸ್ ಥರ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಹಾಲು, ಮೊಸರು ಇತ್ತು, ಅದನ್ನು ಎತ್ತಿಟ್ಕೊಂಡೆ. ಬೇಳೆಗಳು, ಕಾಳುಗಳು ಅದನ್ನೆಲ್ಲ ನಾನು ಈ ಥರ ಒಂದೇ ಥರ ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಎಲ್ಲ ತೆಗೆದು ನೀಟಾಗಿ ಒರೆಸಿ ಆಮೇಲೆ ಇಟ್ಕೊಳ್ಳೋಣ ಅಂತೇಳಿ ಒಂದೊಂದಾಗಿ ಒರೆಸ್ಬಿಟ್ಟು ಇಟ್ಕೊಂಡಿದ್ದೆ. ಹಾಗೆ ಮಿಕ್ಕಿರೋಂಥದ್ದು ತರಕಾರಿ ಬೇಳೆಗಳನ್ನೆಲ್ಲ ನಾನು ಈ ಥರ ಕೆಳಗಡೆ ಪಾರ್ಟಲ್ಲಿ ಏನು ಡ್ರಾಯರ್ ಇರುತ್ತೆ ಅದರಲ್ಲಿ ಇಟ್ಕೋತೀನಿ. ಊರಿಂದ ಎಲ್ಲ ಕಾಳುಗಳೆಲ್ಲ ಕೊಟ್ಟು ಕಳಿಸಿರ್ತಾರೆ. ಹಾಗೆ ಅದನ್ನೆಲ್ಲ ಹಾಗೆ ಹೊರ್ಗಡೆ ಇಟ್ಟರೆ ಎಲ್ಲ ಬೇಗ ಹಾಳಾಗಿಬಿಡುತ್ತೆ ಅಂತೇಳಿ ನಾನು ಇದನ್ನು ನೀಟಾಗಿ ಕವರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಈ ಥರ ಕೆಳಗಡೆ ಪಾರ್ಟ್ ಡ್ರಾಯರಲ್ಲಿ ನೀಟಾಗಿ ಒಂದೊಂದಾಗಿ ಇಟ್ಕೋತೀನಿ. ಹಾಗೆ ತರಕಾರಿನೂ ಅಷ್ಟೇ, ನಾನು ಬಾಕ್ಸಲ್ಲೆಲ್ಲ ಹಾಕಿ ಇಡಲ್ಲ. ತರಕಾರಿನೂ ಅಷ್ಟೇ ನೀಟಾಗಿ ವಾಶ್ ಮಾಡಿ ಒಣಗಿದ ಮೇಲೆ ಈ ಥರ ಒಂದೊಂದಾಗಿ ಬೇರೆ ಬೇರೆ ಕವರಲ್ಲಿ ಹಾಕಿ ನೀಟಾಗಿ ಎಲ್ಲ ಜೋಡಿಸಿ ಈ ಥರ ನೀಟಾಗಿ ಇಟ್ಕೋತೀನಿ. ಬೇಗ ಹಾಳಾಗಲ್ಲ ಈ ಥರ ಈ ಪಾರ್ಟಲ್ಲಿ ಇಟ್ಕೊಂಡ್ರೆ. ಸೊ ನೀಟಾಗೆಲ್ಲ ಎತ್ತಿಟ್ಕೊಂಡು ಹಾಗೆ ಎಲ್ಲ ಕ್ಲೀನ್ ಮಾಡಿ ಹೊರ್ಗಡೆನೂ ಕೂಡ ಒರೆಸ್ಕೊಂಡು ಆಮೇಲೆ ಮೇಲ್ಗಡೆ ಅಷ್ಟೇ ನಾನು ಕೆಳಗಡೆ ಮಿಕ್ಕಿರೋಂಥ ಕಾಳುಗಳನ್ನ ಕೆಳಗಡೆ ಇಡ್ತೀನಿ. ಹಾಗೆ ಡೈಲಿ ಏನೇನು ಯೂಸ್ ಮಾಡ್ತೀನಿ ಆ ಕಾಳನ್ನೆಲ್ಲ ಇಲ್ಲಿ ನಾನು ಮೇಲ್ಗಡೆ ಇಟ್ಕೋತೀನಿ, ಬೇಗ ಸಿಗುತ್ತೆ. ಹಾಗೆ ಅದ್ವಿಗೂ ಬೇಗ ಸಿಗಲ್ಲ, ಅವನಿಗೆ ಎಟ್ಸಲ್ಲ ಇಷ್ಟು ಮೇಲೆ ಅಂತ ಹೇಳಿ ಇಲ್ಲಿ ಮೇಲೆ ಇಟ್ಕೊಂಡಿರ್ತೀನಿ. ಅದಕ್ಕೂ ಅಷ್ಟೇ ಅಲ್ಲಿ ಐಸ್ ಕ್ರೀಮ್ ಎಲ್ಲ ಇಟ್ಟಿದ್ದೆ, ಅವನು ಅವ್ರ ಪಪ್ಪ ಸೇರಿಕೊಂಡು ಎತ್ಕೊಳ್ಳೋಕೆ ಹೋಗಿ ಎಲ್ಲ ಚೆಲ್ಲಿದ್ರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದನ್ನು ಅಷ್ಟೇ ಫಸ್ಟ್ ನೀಟಾಗಿ ಒರೆಸ್ಬಿಟ್ಟು ಕೊಲಿನಿಂದ ಆಮೇಲೆ ಒರೆಸ್ಕೊಂಡು ಎಲ್ಲ ಬಾಕ್ಸಸ್ನೆಲ್ಲ ಅದನ್ನು ಅಷ್ಟೇ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಎಲ್ಲ ರಿಫಿಲ್ ಮಾಡಿ ಜೋಡಿಸ್ಕೊತಾ ಇದ್ದೀನಿ. ಈ ಥರ ಕಾಳುಗಳನ್ನ ನಾನು ಏನೇನು ಯೂಸ್ ಮಾಡ್ತೀನಿ ಅದನ್ನು ಇಲ್ಲಿ ಮೇಲೆ ಇಟ್ಕೋತೀನಿ. ಡೈಲಿ ಯೂಸಸ್ ಏನು ಮಾಡ್ತೀನಿ ಅದು, ಯಾಕಂದರೆ ಹೊರಗಡೆ ನಾನು ಜಾಸ್ತಿ ಇಡಲ್ಲ, ಬೇಗ ಹಾಳಾಗಿಬಿಡುತ್ತೆ ಅಂತ ಹೇಳಿ. ಅಂದರೆ ಊರಿಂದ ಎಲ್ಲ ಕೊಟ್ಟು ಕಳಿಸಿರ್ತಾರಲ್ವ, ಅದೆಲ್ಲ ಬೇಗ ಹಾಳಾಗಿಬಿಡುತ್ತೆ. ಸೊ ಅದಕ್ಕೆ ನಾನೆಲ್ಲ ಫ್ರೀಜರಲ್ಲೇ ಇಟ್ಕೋತೀನಿ. ಈ ಥರ ಒಂದೊಂದಾಗಿ ನೋಡಿ ಎಲ್ಲ ಒಂದೇ ಥರ ಬಾಕ್ಸ್ ಇಟ್ಕೊಂಡಿದ್ದೀನಿ ನಾನು. ಅದು ನಾನು ಪ್ರೆಗ್ನೆನ್ಸಿಲಿ ಪೌಡರ್ ಕುಡಿತಿದ್ದೆ ಅದ್ರದ್ದು ಬಾಕ್ಸ್ ಅದು ಎಲ್ಲ ಒಂದೇ ಥರ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದನ್ನು ಬಿಸಾಕಿಲ್ಲ, ಇಟ್ಕೊಂಡಿದ್ದೆ ನಾನು, ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಡಿಮಾರ್ಟಲ್ಲೇನೋ ತಂದಿದ್ದಷ್ಟೇ. ಇದೊಂದು 4 ಬಾಕ್ಸ್ ಇತ್ತು, ಇನ್ನೂ ಶಿಫ್ಟಿಂಗಲ್ಲೇನೋ ಹಾಳಾಗಿಬಿಡ್ತು, ಎಲ್ಲ ಒಡೆದೋಗಿತ್ತು. ಇದೊಂದು 4 ಏನೋ ಇತ್ತು. ಸೊ ಅದನ್ನು ಈ ಥರ ಇಟ್ಕೊಂಡು ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಅಂತೂ ನಾನು ಫ್ರಿಡ್ಜ್ ಕ್ಲೀನ್ ಆಯಿತು. ಈ ಕಡೆನೂ ಚಿಕ್ಕ ಚಿಕ್ಕ ಬಾಕ್ಸ್ ಇದೆ, ಅದರಲ್ಲೆಲ್ಲ ಕಾಳುಗಳು ಇಟ್ಕೊಂಡಿದ್ದೀನಿ. ಇನ್ನು ಸಣ್ಣ ಪುಟ್ಟ ಮಿಕ್ಕಿರೋದನ್ನೆಲ್ಲ ಇಟ್ಕೊಂಡಿರ್ತೀನಿ ಅಷ್ಟೇ. ಈ ಕಡೆ ಬಂದರೆ ಇಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಇಟ್ಕೊಂಡಿರ್ತೀನಿ, ಒಂದು ವೀಕ್ ಆಗೋಷ್ಟು ಅಷ್ಟೇ. ನಂಗೆ ವೀಕ್ಲಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀನಿ. ಹಾಗೆ ಇಲ್ಲಿ ಪೌಡರ್ಗಳು ಅದನ್ನೆಲ್ಲ ಈ ಥರ ಸ್ಟೋರ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಕೆಳಗಡೆ ತೊಗರಿಬೇಳೆ, ಹೆಸರುಬೇಳೆ, ಹಾಗೆ ನಾನು ಉಪ್ಪಿನಕಾಯಿನ ಈ ಬಾಕ್ಸು ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಪಾರ್ಟಲ್ಲಿ ನೋಡಿ, ಇದೆಲ್ಲ ಊರಿಂದ ಅಮ್ಮ ಹಾಗೆ ನಮ್ಮ ಅತ್ತೆಯವ್ರ ಊರಿಂದ ಎಲ್ಲ ಕೊಟ್ಟು ಕಳಿಸಿರೋದು. ನಮ್ಮ ಅತ್ತೆಯವ್ರ ಅಮ್ಮನೂ ಅಷ್ಟೇ ಈ ಥರ ಕಾಳುಗಳೆಲ್ಲ ಅವರು ಕೊಟ್ಟು ಕಳಿಸಿರ್ತಾರೆ. ನಮಗೆ ಇಲ್ಲಿ ಸಿಟೀಲಿ ಅಂದರೆ ನಾವು ಅಂಗಡಿಲೇ ತಗೋಬೇಕು. ಅದಕ್ಕೆ ಅವ್ರು ಬೆಳೆದಾಗ ಒಂದೊಂದ್ಸಲ ಈ ಥರ ಕೊಟ್ಟು ಕಳಿಸಿರ್ತಾರೆ. ಅದನ್ನೆಲ್ಲ ಹಾಗೆ ಹೊರಗಡೆ ಇಟ್ಟರೆ ಬೇಗ ಹುಳ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಈ ಅಪಾರ್ಟ್ಮೆಂಟಲ್ಲಿ ಪಾರ್ಟಲ್ಲಿ ಇಟ್ಕೊಂಡಿರ್ತೀನಿ. ಹಾಗೆ ಇದನ್ನೆಲ್ಲನೂ ಅಷ್ಟೇ ಅದ್ವಿ ಹೋಗಿ ಮುಟ್ತಾ ಇರ್ತಾನೆ, ತೆಗಿತಾ ಇರ್ತಾನೆ, ಗಲೀಜಾಗಿರುತ್ತೆ. ಅದಕ್ಕೆ ಇದನ್ನು ಅಷ್ಟೇ ನಾನು ಕೊಲ್ಲಿಯಿಂದ ಒರೆಸ್ಬಿಟ್ಟು ಬಟ್ಟೆ ಹಾಕಿ ಎಲ್ಲ ಜೋಡಿಸ್ಕೊಂಡೆ. ಇಷ್ಟು ಫ್ರಿಜ್ಜು ಕ್ಲೀನಿಂಗ್ ಮುಗೀತು ಬೇಗ. ಹೇಗೋ ಅದ್ವಿ ಬರೋಷ್ಟ್ರಲ್ಲಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂದ್ಕೊಂಡು ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೇಳಿ ನಾನು ಫ್ರೆಶ್ ಅಪ್ ಆಗಬೇಕಿತ್ತು. ಗೀಝರ್ಗೆ ಆನ್ ಮಾಡಿಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗೋಕೆ ಹೋದೆ. ಅಷ್ಟರಲ್ಲಿ ನೋಡೋಕ್ಕೆ ನನಗೂ ಅಷ್ಟೇ ಫ್ರಿಜ್ ನೋಡೋಕ್ಕೆ ಆಗ್ತಿರಲಿಲ್ಲ, ತುಂಬ ಗಲೀಜು ಅಂತ ಅನಿಸ್ತಿತ್ತು. ಸೊ ಇವಾಗ ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಜೋಡಿಸಿ ಎತ್ತಿಟ್ಬಿಟ್ಟು ನಾನು ಮನೆ ಗುಡಿಸಿ ಮತ್ತೆ ಒರೆಸ್ಬಿಟ್ಟು, ಎಲ್ಲ ಗಲೀಜಾಗಿತ್ತೆಲ್ಲ ಮತ್ತೆ ಗುಡಿಸಿ ಮತ್ತೆ ಒರೆಸ್ಬಿಟ್ಟು ಬಂದೆ. ಹಾಗೆ ನಾನು ಇವಾಗ ಫ್ರೆಶ್ ಅಪ್ ಆಗೋಕೆ ಹೋಗ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಫ್ರೆಶ್ ಅಪ್ ಆಗಿ ಬರ್ತೀನಿ. ಹಾಯ್, ಮತ್ತು ಫ್ರೆಶ್ ಅಪ್ ಎಲ್ಲ ಆಯಿತು, ರೆಡಿಯಾಗಿ ಬಂದು ಇವಾಗ ನೆಕ್ಸ್ಟು ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋಣ, ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆಗೆ. ಅಷ್ಟರಲ್ಲಿ ನಮ್ಮ ಮಾವ ಇನ್ನೂ ಬಂದಿಲ್ಲ, ಸೊ ಹೂವು ಕೂಡ ಇಲ್ಲ. ಸೊ ನಮ್ಮ ಅತ್ತೆಗೆ ಇಲ್ಲಿ ನಮ್ಮ ಮನೆ ಹತ್ರ ರೋಡಲ್ಲಿ ಒಂದು ಗಿಡ ಇದೆ, ಸೊ ಅಲ್ಲಿದೆಯಾ ಅಂತ ಚೆಕ್ ಮಾಡೋಕೆ ಬರೋಕ್ಕೆ ಕಳಿಸ್ತೀನಿ. ಅವರಿದ್ದರೆ ಕಿತ್ಕೊಂಡು ಬರ್ತಾರೆ, ಅವರು ಹೋಗ್ತಾ ಇದ್ದಾರೆ. ಹಾಗೆ ನೋಡಿ, ಅದ್ವಿನೂ ಅವ್ರ ಅಜ್ಜಿ ಹೋಗಿ ಕಿತ್ಕೊಂಡು ಬರ್ತಾ ಇದ್ದಾರೆ. ಸೊ ಯಾವುದು ದಾಸವಾಳ ಹೂವು ಮತ್ತು ಗಣಗಲೆ ಹೂವು ಏನೋ ಸಿಕ್ಕಿದೆ. ಸೊ ಬೇರೆ ಯಾವುದು ಇರಲಿಲ್ಲ ಇಲ್ಲಿ ಇದೆ, ಬಟ್ ಕಿತ್ಕೊಳ್ಳೋಕೆ ಬಿಡಲ್ಲ ಅವರು. ಸೊ ಯಾರೂ ಇರಲಿಲ್ಲ, ಬಟ್ ಕೇಳಿಕೊಂಡೆ ಕಿತ್ಕೊಂಡು ಬಂದಿದ್ದಾರೆ ಇವತ್ತು ಸ್ವಲ್ಪ. ನಮ್ಮ ಮಾವನೂ ಇನ್ನೂ ಬಂದಿರಲಿಲ್ಲ ಅಲ್ವಾ, ಸೊ ಲೇಟ್ ಆಗುತ್ತೆ, ಇನ್ನೂ 6:30 ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ, ಅಡುಗೆ ಮಾಡೋಕ್ಕೂ ಲೇಟ್ ಆಗುತ್ತೆ ಅಂತ ಹೇಳಿ ಇಲ್ಲೇ ಹೋಗಿ ಕಳಿಸಿದೆ, ಇವರೇ ಕಿತ್ಕೊಂಡು ಬಂದರು. ಸೊ ಸ್ವಲ್ಪ ದೇವ್ರ ಫೋಟೋಗೆಲ್ಲ ಇಟ್ಬಿಟ್ಟು ಇನ್ನೂ ಸ್ವಲ್ಪ ಇತ್ತು, ಸೊ ಕಟ್ಟೋಣ ಅಂತ ಹೇಳಿ, ಅದು ತುಂಬ ದಿನ ಇರಲ್ಲ ಈ ಹೂವು, ಅದಕ್ಕೆ ಕಟ್ಟಿಬಿಟ್ಟು ಕಳ್ಶಕ್ಕೆ ಹಾಕ್ಕೊಂಡಿದ್ದೆ. ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆನೂ ಅಷ್ಟೇ ಇವತ್ತು ತುಂಬ ಚೆನ್ನಾಗಾಯಿತು. ಏನೋ ಒಂಥರ ಪೂಜೆ ಮಾಡಿದ ದಿನ ಅಂತೂ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಎಲ್ಲ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ಈಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನಾನಿವತ್ತು ಅಡುಗೆಗೆ ಮೊಸಪ್ಪು ಸಾಂಬಾರು, ಹಾಗೆ ಮುದ್ದೆ, ರೈಸ್, ಹಾಗೆ ಅದ್ರ ಜೊತೆ ಪಕೋಡ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಲಸಿನ ಹಣ್ಣಿತ್ತು, ಅದರಿಂದ ರಸಾಯನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದನ್ನು ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿ ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಅಂತ ನೀವು ಟ್ರೈ ಮಾಡಿದ್ಮೇಲೆ ನನಗೂ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ನಾನು ಮೊದಲು ಇಲ್ಲಿ ಹಲಸಿನ ಹಣ್ಣನ್ನೆಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ, ಅಂದರೆ ಬೀಜ ಎಲ್ಲ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ನಿನ್ನೆ ನಮ್ಮ ಮಾವ ತಂದಿದ್ದರು. ಸೊ ಅದೆಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಕಾಯಿ ಇರಲಿಲ್ಲ, ಕಾಯಿ ತರಿಸ್ಬಿಟ್ಟು ಮಾಡೋಣ ಅಂತ ಹೇಳಿ ಈ ಥರ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಸೊ ಕಾಯಿ ತರಿಸ್ಬಿಟ್ಟು ಕಾಯೆಲ್ಲ ಒಡೆದು ಅದನ್ನು ತುರಿದಿಟ್ಕೊಂಡಿದ್ದೆ. ಸೊ ಫಸ್ಟು ಈ ಥರ ಪೀಸ್ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಮಾಡ್ಕೋಬೋದು ಅಂತೇಳಿ ಪೀಸ್ ಮಾಡಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಸ್ವಲ್ಪ ಜೇನುತುಪ್ಪ ಇತ್ತು. ನಮ್ಮ ಅತ್ತೆ ಊರಿಗೆ ಹೋಗಿದ್ರು, ಊರಿಂದ ಬರ್ತಾ ಹಾಗೆ ಜೇನುತುಪ್ಪ ತಂದಿದ್ದರು. ಸೊ ಸ್ವಲ್ಪ ಎಲ್ಲ ತಿಂದುಬಿಟ್ಟು ಇಟ್ಟಿದ್ವಿ. ಸೊ ಅದನ್ನು ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ನೋಡಿ, ಫಸ್ಟು ಕಾಯಿ ತುರಿ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಬೆಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಜೇನುತುಪ್ಪ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ, ನಮಗೂ ಇಷ್ಟ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇವತ್ತು 7 ಗಂಟೆ ಆಗೇ ಬಿಟ್ಟಿತ್ತು ನಾನೆಲ್ಲ ಮಾಡೋ ಅಷ್ಟರಲ್ಲಿ. ಆಮೇಲೆ ಅಷ್ಟರಲ್ಲಿ ನಮ್ಮ ಮಾವ ಮತ್ತು ನಮ್ಮ ಹಸ್ಬೆಂಡು ಎಲ್ಲರೂ ಬಂದರು, ಅವ್ರಿಗೂ ಹಾಕ್ಕೊಟ್ಟೆ. ನಮ್ಮ ಹಸ್ಬೆಂಡು ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರು. ನಮ್ಮ ಅತ್ತೆಗೆ ಸ್ವಲ್ಪ ಕಮ್ಮಿನೇ ಅವ್ರು ತಿನ್ನೋದು, ಸೊ ಅವ್ರಿಗೆ ಶುಗರ್ ಇರೋದ್ರಿಂದ ಸ್ವೀಟ್ ತಿನ್ನಲ್ಲ ಅಂತ ಹೇಳಿದ್ರು. ಸೊ ಅವ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿನ್ನೋಣ ಅಂತ ಹೇಳಿ ಸ್ವಲ್ಪ ಅದ್ವಿಗೂ ಹಾಕ್ಕೊಟ್ಬಿಟ್ಟು, ಅವ್ನಿಗೆ ಜಾಸ್ತಿ ಕೊಡಲ್ಲ ಹಲಸಿನ ಹಣ್ಣು ಮಕ್ಳಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಬಟ್ ಅವನು ಟೇಸ್ಟ್ಗೋಸ್ಕರ ಅಂಥೇಳಿ ಅವ್ನಿಗೂ ಒಂದೆರಡು ಪೀಸ್ ಕೊಟ್ಬಿಟ್ಟು ನಾವು ಕೂಡ ತಿಂದ್ವಿ. ಸೊ ಇವಾಗ ಒಂದು 7 ಗಂಟೆ ಆಗಿತ್ತು ಎಲ್ಲ ಮಾಡಿ ತಿನ್ನೋ ಅಷ್ಟರಲ್ಲಿ. ಸೊ 7 ಗಂಟೆ ಇನ್ನೇನು ತಿನ್ನೋದು, ಊಟ ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಹೇಳಿದ್ರು. ಸೊ ಮನೇಲೂ ಅಷ್ಟೇ ಸ್ವಲ್ಪ ಲೇಟಾಗಿ ಮಾಡು ಮುದ್ದೆ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳಿ ನಾನು ಎಲ್ಲ ತಿಂದಾದಮೇಲೆ ಮೊಸಪ್ಪು ಆಲ್ರೆಡಿ ಇತ್ತಲ್ವ, ಸೊ ಅದನ್ನು ಒಗ್ಗರಣೆ ಹಾಕ್ಕೊಂಡ್ರೆ ಮೊಸಪ್ಪು ಸಾಂಬಾರು ರೆಡಿ ಆಗುತ್ತೆ. ಅದಕ್ಕೆ ನಾನೊಂದು ಪಾತ್ರೆಗೆ ಸ್ವಲ್ಪ ಆಯಿಲು, ಸ್ವಲ್ಪ ಜೀರಿಗೆ, 2ರಿಂದ 3 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಹೊತ್ತು ಬೇಯೋಕ್ಕೆ ಇಟ್ಕೊಂಡೆ, ಒಂದು 2ರಿಂದ 3 ಕುದಿ ಬರಲಿ ಅಂತ ಹೇಳಿ ಸ್ವಲ್ಪ ಎಣ್ಣೆ ಎಲ್ಲ ಫ್ರೈ ಆಗಲಿ ಅಂತ ಹೇಳಿ ಇಟ್ಕೊಂಡೆ. ಸೊ ಸ್ವಲ್ಪ ಒಂದು 2ರಿಂದ 3 ಕುದಿ ಬಂದಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇದು ಅಂಗಡೀಲಿ ತರೋ ಸೊಪ್ಪುಗಿಂತ ಈ ಥರ ನ್ಯಾಚುರಲ್ ಸೊಪ್ಪು ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಇವತ್ತು ಅಷ್ಟೇ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಸಾಂಬಾರು ಒಗ್ಗರಣೆ ಹಾಕಿ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಅಕ್ಕಿ ನೆನೆಸಿಟ್ಟಿದ್ದೆ. ನಾಳೆ ಸಂಡೇ ಆಗಿರೋದ್ರಿಂದ ನಮ್ಮ ಹಸ್ಬೆಂಡು ಚಿಕನ್ನು ಹಾಗೆ ಮಟನ್ ತರ್ತೀನಿ, ಸೊ ಸಾಂಬಾರಿಗೆ ಕಾಂಬಿನೇಷನ್ ಆಗಿ ಇಡ್ಲಿ ಮಾಡು ಅಂತ ಹೇಳಿದರು. ಅವ್ರಿಗೆ ಈ ಥರ ಸಾಂಬಾರು ಜೊತೆ ಇಡ್ಲಿ ಹಾಗೆ ದೋಸೆ ಮಾಡಿ ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ. ಸೊ ಆಯಿತು ಅಂತೇಳಿ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಸೊ ಅದನ್ನು ಸ್ವಲ್ಪ ರುಬ್ಬಿ ಎತ್ತಿಟ್ಬಿಡೋಣ ಅಂತ ಹೇಳಿ ರುಬ್ಬಿ ಎಲ್ಲ ಎತ್ತಿಟ್ಬಿಟ್ಟು ಹಾಗೆ ಮುದ್ದೆನೂ ಮಾಡೋಣ ಅಂತ ಹೇಳಿ ಮುದ್ದೆಗೆ ಇಟ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಜೊತೆಗೇನೆ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಥರ ಏನಾದರೂ ಮಾಡೋಣ, ನೆಂಚ್ಕೊಳ್ಳೋಕ್ಕೆ ನಮ್ಮ ಹಸ್ಬೆಂಡ್ ಏನಾದರೂ ಕೇಳ್ತಾನೆ ಇರ್ತಾರೆ. ಸೊ ಮೊಸಪ್ಪು ಸಾಂಬಾರಲ್ವ, ಏನಾದರೂ ಇರಲೇಬೇಕು ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಪಕೋಡ ಮಾಡಿಕೊಡು ಅಂತ ಅವರೇ ಬಾಯಿ ಬಿಟ್ಟು ಕೇಳಿದ್ರು, ಪಕೋಡ ಮಾಡಿಕೊಡು ಅಂತ. ಸೊ ಅವ್ರು ನೆನ್ನೆನೇ ಕೇಳಿದರು. ಸೊ ನೆನ್ನೆ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ನಾನು ಇವತ್ತು ಮಾಡ್ತಾಯಿದ್ದೀನಿ. ಸೊ ಈ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. ರೆಸಿಪಿ ಅಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ. ಆಮೇಲೆ ಪಕೋಡ ಹಾಕ್ಕೊಂಡು ಹಾಗೆ ಮುದ್ದೆನೂ ಬೆಂದಿತ್ತು. ಸೊ ಮುದ್ದೆನೂ ಕಟ್ಟಿಟ್ಬಿಡೋಣ ಅಂತ ಹೇಳಿ ಮುದ್ದೆನೂ ಕಟ್ಟಿಟ್ಟು, ಹಾಗೆ ಅಷ್ಟರಲ್ಲಿ ಪಕೋಡನೂ ಹಾಕಿದ್ದೆ, ಅದು ಕೂಡ ಬೆಂದಿರುತ್ತೆ ಅಂತ ಹೇಳಿ ಅದನ್ನು ಫ್ರೈ ಮಾಡಿಕೊಂಡು ಮುದ್ದೆ ಕಟ್ಟಿ ಎಲ್ಲ ಎತ್ಕೊಂಡೋಗಿ ಹಾಲಲ್ಲಿ ಇಟ್ಬಿಟ್ಟು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ ನಾವು ಡೈಲಿ ಅಷ್ಟೇ. ಒಟ್ಟಿಗೆ ಕೂತ್ಕೊಂಡು ಎಲ್ಲ ಊಟ ಮಾಡಿದ್ವಿ. ಇವತ್ತಂತೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಹೋಯಿತು ನಮಗಂತೂ ಈ ದಿನ. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತು ಟಿವಿ ನೋಡಿಕೊಂಡು ಮಾತಾಡಿಕೊಂಡು ಇವತ್ತಿನ ದಿನ ಹೀಗೆ ಸ್ಪೆಂಡ್ ಮಾಡಿದ್ವಿ ನಾವಂತೂ. ಇವತ್ತು ತುಂಬ ಚೆನ್ನಾಗಿ ಹೋಯಿತು. ಇವತ್ತಿನ ದಿನ ಹೇಗೆ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಹಾಗೆ ಎಲ್ಲ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ನಮ್ಮ ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮದೆಲ್ಲ ಊಟ ಆದಮೇಲೆ ಅದ್ವಿಗೂ ಕೂಡ ಊಟ ಮಾಡಿಸಿ, ಅವನು ಸ್ವಲ್ಪ ಹೊತ್ತು ಅವರ ಪಪ್ಪ ಜೊತೆ ಆಟ ಆಡಿ ಮಲ್ಕೊಂಡ. ಇವತ್ತಿನ ದಿನ ಹೀಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.